ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಕರ್ದದ್ದು ಸಜ್ಜಕದ ಹೋಳಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಇದಕ್ಕೆ ಸಜ್ಜಪ್ಪ ಅಂತಲೂ ಅಂತೀವಿ ರೀ ನಾವು. ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತಾವ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳಿಗೆ ಅಂತಲೇ ಹೇಳ್ಬೋದು ರೀ. ಈಗ ಗಣಪತಿ ಹಬ್ಬ ಅಂತಲ್ರಿ, ಐದು ದಿವಸ ಏನಾದರೂ ಒಂದು ಸ್ವೀಟನ್ನು ಮಾಡಲೇಬೇಕು ನಾವು ಪ್ರತಿದಿನ ನೈವೇದ್ಯಕ್ಕೆ. ಈ ರೀತಿ ಒಂದು ಸ್ವೀಟನ್ನು ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತಾವ್ರಿ. ಖಂಡಿತವಾಗ್ಲೂ ನೀವು ಪೂರ್ತಿಯಾಗಿ ವೀಡಿಯೋನ ಸ್ಕಿಪ್ ಮಾಡಲಾರ್ದ ನೋಡ್ರಿ. ನಾ ಇದ್ರೊಳಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ಕೊಟ್ಟಿನಿ, ಅದನ್ನು ಫಾಲೋ ಮಾಡಿದ್ರೆ ಈ ಸಜ್ಜಕದ ಹೋಳಿಗೆ ಭಾಳ ಚಲೋ ಆಗ್ತಾವ್ರಿ. ಮೊದಲಿಗೆ ನಾನೆಲ್ಲ ಒಂದು ಕಪ್ಪನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ, ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೇನಿ, ಮತ್ತು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ಚಲೋ ತಂಗ ನಾದ್ಕೊಳ್ರಿ. ಕೆಲವೊಬ್ಬರು ಇದಕ್ಕೆ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಮಾಡ್ತಾರೆ ರೀ. ಇನ್ನು ಕೆಲವು ಜನ ಇದನ್ನು ಬರೀ ಗೋಧಿ ಹಿಟ್ಟಿನಿಂದನೂ ಮಾಡ್ತಾರೆ. ನಾ ಇಲ್ಲೇ ಸ ಇದನ್ನು ಬರೀ ಮೈದಾ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡೇನಿ ರೀ. ನಿಮ್ಗೆ ಯಾವ ಹಿಟ್ಟು ಬೇಕಾದರೂ ಉಪಯೋಗಿಸ್ಕೊಂಡು ಮಾಡ್ಬೋದು, ಬರೀ ಗೋಧಿ ಹಿಟ್ಟಿಂದನೂ ಮಾಡ್ಬೋದು ಅಥವಾ ಎರಡೂ ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೂ ಮಾಡ್ಕೋಬೋದು. ಈಗ ನಾನು ಈ ಸಜ್ಜಕದ ಹಿಟ್ಟು ಹೆಂಗೆ ನಾದ್ಕೊತೀನ್ರಿಪ್ಪ ಅಂತಂದ್ರೆ, ಇದು ಸ್ವಲ್ಪ ಚಪಾತಿ ಹಿಟ್ಟಿನಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೋಡ್ರಿ. ಭಾಳ ಮೆತ್ತಗೆ ಮಾತ್ರ ನಾದ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ತಂಗ ನಾದ್ಕೊಂಡು ಇದೊಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ಒಂದು ಕಪ್ನಷ್ಟು ನಾನು ಬನ್ಸಿ ರವೆ, ಉಪ್ಪಿಟ್ಟು ರವೆ ಇರ್ತೈತಲ್ರಿ, ಆ ರವೆ ತೊಗೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡು ಬಿಡ್ರಿ ಸಾಕು. ಕೆಲವೊಬ್ಬರು ಮನ್ಯಾಗ ಬಡಿಸಿದ ರವೆ ಇರ್ತಾವ್ರಿ, ಅದನ್ನು ಕೂಡ ಉಪಯೋಗಿಸ್ಕೊಂತಾರೆ. ನೀವು ಇದ್ರೆ ಅದನ್ನು ಉಪಯೋಗಿಸ್ಕೊಳ್ರಿ. ನಾನಿಲ್ಲ ಮಾರ್ಕೆಟಿಂದ ತಂದಿರುವಂಥ ರವೆ ಉಪಯೋಗಿಸ್ಕೊಂಡಿನಿ ರೀ. ಇದನ್ನು ಒಂದು ಎರಡು ಮೂರು ನಿಮಿಷ ಚಲೋ ತಂಗ ಹುರ್ಕೊಂಬಿಡ್ರಿ. ಸ್ವಲ್ಪ ಒಂಚೂರು ಘಮ ಅಂತ ಸ್ಮೆಲ್ ಬಂದ್ರೆ ಸಾಕು. ಈ ರೀತಿಯಾಗಿ ಹುರ್ಕೊಂಡು ಇಟ್ಕೊಂಬಿಡ್ರಿ. ಈಗ ರವೆ ಹುರಿದು ಆಗೈತಿ. ಈಗ ನಾನು ಅದ ಪಾತ್ರೆಗೆ ಎರಡು ಕಪ್ನಷ್ಟು ನೀರು ಹಾಕಕತ್ತೀನಿ ರೀ. ಅಂದ್ರೆ ಒಂದು ಕಪ್ ರವಾಕ ಎರಡು ಕಪ್ನಷ್ಟು ನೀವು ನೀರು ತೊಗೋಬೇಕ್ರಿ. ಇದು ಕರೆಕ್ಟ್ ಸಜ್ಜಕದ ಹೋಳಿಗೆ ಮಾಡೋದಕ್ಕೆ ಅಳತೀರಿ. ನಾ ಅದಕ್ಕೆ ನಿಮ್ಗೆ ಹೇಳಿದ್ನಲ್ರಿ, ಇದ್ರದ್ದೆಲ್ಲ ಟಿಪ್ಸ್ಗಳನ್ನು ನಾನು ಹೇಳ್ತೀನಿ ಅಂತೇಳಿ, ಅದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ಒಂದು ಕಪ್ ರವಾಕ ಎರಡು ಕಪ್ನಷ್ಟು ನೀರನ್ನು ತೊಗೊಂಡು ಈಗ ನೀರು ಚಲೋ ತಂಗ ಕುದಿ ಹತ್ಬೇಕ್ರಿ. ಕುದಿ ಹತ್ತಿದ ಮೇಲೆ ಈ ರವಾನೆಲ್ಲ ಹಾಕ್ಕೊಂಡು ಬಿಡ್ತೀನಿ ರೀ. ಇದೇನು ಗಂಟೇನು ಆಗೋದಿಲ್ಲ ರೀ, ಒಂಚೂರು ಗಂಟಾಗೋದಿಲ್ಲ ರೀ ಇದು. ಈಗ ಇದನ್ನೆಲ್ಲ ಚಲೋ ತಂಗ ಕೈ ಆಡ್ಸ್ಕೊಂಬಿಡ್ರಿ. ಈ ರೀತಿಯಾಗಿ ಒಂದೆರಡು ನಿಮಿಷ ಇದನ್ನು ಚಲೋ ತಂಗ ಕೈ ಆಡ್ಸ್ಕೊಂಬಿಡ್ರಿ. ಮತ್ತು ಒಂದು ಕಪ್ನಷ್ಟು ನಾನೆಲ್ಲ ಬೆಲ್ಲ ತೊಗೊಂಡಿನಿ ರೀ. ನೀವು ಬೆಲ್ಲ ಇನ್ನೂ ಜಾಸ್ತಿ ಬೇಕು ಅಂತ ಭಾಳ ಸ್ವೀಟ್ ತಿಂತೀರಿ ಅಂದ್ರೆ ಒಂದು ಕಪ್ ಮೇಲೆ ಒಂದು ಸ್ವಲ್ಪ ಬೇಕಾದ್ರೆ ಬೆಲ್ಲ ಹಾಕ್ಬೋದು ರೀ. ಇಲ್ಲ ದೀಡ್ ಕಪ್ ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ಯಾಕಂದ್ರೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಇದು ಜಾಸ್ತಿ ಸ್ವೀಟ್ ಇರೋದಿಲ್ಲಲ್ರಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲ ಹಿಡಿತಿತ್ತು ಅಂತ ನನಗೂ ಅನಿಸ್ತ್ರಿ. ಇದು ಬೇಕಿದ್ರೆ ಒಂದು ಕಪ್ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಂತಿದ್ರೆ ಹಾಕ್ಕೊಳ್ರಿ. ಇಲ್ಲ ನೀವು ಸ್ವೀಟ್ ಭಾಳ ತಿನ್ನಂಗಿಲ್ಲ ಅಂತಂದೆ ಅಂದ್ರೆ ಒಂದು ಕಪ್ ರವಾಕ ಒಂದು ಕಪ್ನಷ್ಟು ಬೇಕಾದ್ರೆ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲನ ಚಲೋ ತಂಗ ಜಜ್ಜಿ ಹಾಕ್ಕೊಳ್ರಿ. ಇಲ್ಲ ಅಂದ್ರೆ ನಡಕ್ ನಡಕ ಅದು ಬೆಲ್ಲದ್ದು ಇದು ಬಂತು ಅಂದ್ರೆ ಸರಿ ಆಗೋದಿಲ್ಲ ರೀ ಹೋಳ್ಗೆ. ಚಲೋ ತಂಗ ಜಜ್ಜಿಕೊಂಡು ಹಾಕ್ಕೊಳ್ರಿ.
ಈ ರೀತಿಯಾಗಿ ಸಣ್ಣ ಸಣ್ಣ ಬೆಲ್ಲದ ಪೀಸ್ಗಳಿದ್ರೂ ಕೂಡ ಸ್ವಲ್ಪ ಚಮಚದಲ್ಲಿ ಅದನ್ನ ಚಲೋ ತಂಗೆ ಸ್ಮ್ಯಾಶ್ ಮಾಡ್ಕೊಂಬಿಡ್ರಿ. ಈಗ ಇದು ಜಲ್ದಿನ ಗಟ್ಟಾಗ್ಬಿಡ್ತೈತೆ ರೀ, ಭಾಳ ಟೈಮ್ ಏನು ತೊಗೊಳೋದಿಲ್ಲ ರೀ. ನೀವು ಒಂದು ನಿಮಿಷ ಇದನ್ನು ಕೈಯಾಡ್ಸ್ಕೊಂಬಿಟ್ರಿ ಅಂತಂದ್ರೆ ಅಂದ್ರೆ ಇದು ಗಟ್ಟಾಗ್ಬಿಡ್ತೈತೆ ರೀ. ಈಗ ಒಣ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ ನಾನು, ಸ್ವಲ್ಪ ಸಣ್ಣಗೆ ತುರಿದು ಇಟ್ಕೋಬೇಕ್ರಿ. ಮತ್ತೊಂದು ಎರಡು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೆ ರೀ. ಮತ್ತೊಂದು ಸ್ವಲ್ಪ ಒಣ ಶುಂಠಿನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಕೂಡ ಹಾಕ್ಕೊಂಡಿನಿ. ಜಾಜಿಕಾಯಿ ಇದ್ರೆ ಜಾಜಿಕಾಯಿನೂ ಹಾಕ್ಕೊಳ್ರಿ, ಮತ್ತು ಗಸಗಸೆ ಹಾಕ್ಕೊಳ್ರಿ. ಒಂದು ಸ್ಪೂನಷ್ಟು ಗಸಗಸೆ ಹುರಿದು ಇಟ್ಕೊಂಡಿದ್ದೆ ರೀ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಇದು ಗಟ್ಟಿ ಹಾಕೋಂತ ಬರ್ತೈತ್ರಿ ನೋಡ್ರಿ. ಈ ರೀತಿ ಭಾಳ ಟೈಮ್ ತೊಗೊಳೋದಿಲ್ಲ ರೀ ಇದು, ಸ್ವಲ್ಪ ಟೈಮ್ನೊಳಗೆ ಇದು ಗಟ್ಟಿ ಹಾಕ್ಕೊಂತ ಬರ್ತೈತೆ ನೋಡ್ರಿ. ಇಷ್ಟು ಗಟ್ಟಾಗ್ಬಿಡ್ತು ಅಂತಂದ್ರೆ ಅಂದ್ರೆ ನೀವು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ ನೋಡ್ರಿ. ಇದು ಗಟ್ಟಿ ಆತಲ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡು ತಳಗಿಟ್ಕೊಂಬಿಡ್ರಿ. ಈಗ ಇದನ್ನು ತಳಗಿಟ್ಕೊಂಡು ಒಂದು ಅಗಲಂದು ಪ್ಲೇಟ್ ತೊಗೊಳ್ರಿ. ಪ್ಲೇಟ್ ತೊಗೊಂಡು ಅದ್ರೊಳಗೆ ಸ್ವಲ್ಪ ಆರೋದಕ್ಕೆ ಬಿಟ್ಬಿಡ್ರಿ. ನೀವು ಅಂದ್ರೆ ತಕ್ಷಣ ಹೋಳ್ಗೆ ಮಾಡಬೇಕು ಅಂತಂದೇಳಂದ್ರೆ ಇದನ್ನೊಂದು ಸ್ವಲ್ಪ ಆರೋದಕ್ಕೆ ಇಟ್ಬಿಡ್ರಿ. ಒಂದು ಹತ್ತು ನಿಮಿಷದೊಳಗೆ ಇದು ಆರೇ ಬಿಡ್ತೈತ್ರಿ ನೋಡಿರಿ. ಈ ರೀತಿ ಒಂದು ಅಗಲಂದು ತಾಟ್ ತೊಗೊಂಡು ತಾಟೊಳಗೆ ಈ ರೀತಿ ಎಲ್ಲ ಅಗಲ್ ಮಾಡ್ಕೊಂಬಿಡ್ರಿ. ಸಜ್ಜಕನ ಮಾಡಿಕೊಂಡು ಆರೋದಕ್ಕೆ ಇಟ್ಬಿಡ್ರಿ, ಅಂದ್ರೆ ಜಲ್ದಿನ ಆರ್ಬಿಡ್ತೈತಿ. ಈಗ ಹಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟಿದ್ದರೆ ಅದನ್ನು ಚಲೋ ತಂಗ ಮಿದ್ಕೋಬೇಕ್ರಿ. ನೀವು ಹಿಟ್ಟನ್ನು ಹೋಳ್ಗೆ ಮಾಡೋದಕ್ಕೆ ಅಥವಾ ಯಾವುದೇ ಏನೋ ಐಟಮ್ ಮಾಡೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ನಾವು ಚಲೋ ತಂಗ ಮಿದ್ಕೊಂಡ್ರೆ ಹೋಳ್ಗೆಗಳು ಭಾಳ ಚಲೋ ಆಗ್ತಾವ್ರಿ. ಇದನ್ನು ಒಂದೆರಡು ನಿಮಿಷ ಚಲೋ ತಂಗ ಮಿದ್ಕೊಳ್ರಿ. ಮಿದ್ಕೊಂಡು ಆಮೇಲೆ ಇದನ್ನು ಸಣ್ಣ ಸಣ್ಣ ಪುರಿ ಲ ಪುರಿ ಮಾಡ್ತಿರ್ತೀರಲ್ರಿ, ಆ ಅಷ್ಟು ಅಳತಿಯೊಳಗೆ ಉಳ್ಳಿ ಕಡ್ಕೊಳ್ರಿ. ಇಷ್ಟಿಷ್ಟ ಉಳ್ಳಿ ಕಡ್ಕೊಳ್ರಿ, ಜಾಸ್ತಿ ದೊಡ್ಡ ದೊಡ್ಡ ಮಾಡ್ಕೊಬೇಡ್ರಿ. ಯಾಕಂದ್ರೆ ಇದು ಪುರಿ ಶೇಪ್ ಪುರಿ ಅಷ್ಟು ಇರ್ತಾವ್ರಿ ಇವು ಹೋಳ್ಗೆ. ಈಗ ನಾವು ದೊಡ್ಡ ದೊಡ್ಡ ಕೂಡ ಮಾಡ್ತೀವಿ ಸಜ್ಜಕದ ಹೋಳ್ಗೆ, ಅವನ್ನ ಬೇಯಿಸ್ಕೊಂಡು ಮಾಡ್ತೀವಿ. ಆದರೆ ಇವತ್ತಿನ ದಿವಸ ನಾನು ನಿಮ್ಗೆ ಕರ್ದದ್ದು ಮಾಡಿ ತೋರ್ಸಾತೀನಿ. ಇದನ್ನು ನೀವು ಒಂದು ಎಂಟತ್ತು ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು ರೀ, ಏನೂ ಆಗೋದಿಲ್ಲ. ಬಟ್ ಅದು ನಾವು ಹಂಗೆ ಲಟ್ಟಿಸಿ ಮಾಡಿರ್ತೀವಲ್ರಿ ಹೋಳ್ಗೆ, ಅದು ಭಾಳ ದಿವಸ ಇಡೋದಕ್ಕೆ ಬರೋದಿಲ್ಲ. ಈ ರೀತಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಒಂದು ಎಂಟು ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ದಯವಿಟ್ಟು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಭಾಳ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡ್ತೀರಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನೋಡ್ರಿ, ನಾ ಈ ರೀತಿಯಾಗಿ ಎಲ್ಲ ಉಳ್ಳಿನೂ ಕಡ್ದಿಟ್ಕೊಂಡಿನಿ ರೀ. ಅವು ಒಂದು ಹದಿನೆಂಟು ಇಪ್ಪತ್ತು ಉಳ್ಳಿ ಆಗಿದ್ವು ರೀ. ಮತ್ತು ಅವು ಎಷ್ಟಾಗಿರ್ತಾವಲ್ಲ ರೀ ಅಷ್ಟೇ ಇದು ಸಜ್ಜಕದ್ದು ಕೂಡ ಉಳ್ಳಿ ಮಾಡ್ಕೊಳ್ರಿ. ಇದು ಎಲ್ಲ ಚಲೋ ತಂಗ ಆರೈತ್ರಿ. ಈಗ ಅದೆಷ್ಟು ಸೈಜ್ ಆಗೈತಲ್ರಿ, ಇದನ್ನು ಅಷ್ಟೇ ಸೈಜ ಮಾಡ್ಕೊಳ್ರಿ. ಇದನ್ನು ಭಾಳ ಇಲ್ಲ ಅಂದ್ರೆ ಹೋಳ್ಗೆ ಸರಿ ಆಗೋದಿಲ್ಲ ರೀ ಅಳತಿ ಕರೆಕ್ಟಾಗಿ. ಇಲ್ಲ ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಸಣ್ಣ ಮಾಡಿಕೊಂಡ್ರು ಇದನ್ನು ಮಾತ್ರ ಸ್ವಲ್ಪ ಸಜ್ಜಕದ್ದು ಸ್ವಲ್ಪ ದೊಡ್ಡ ಉಳ್ಳಿನ ಮಾಡ್ಕೊಳ್ರಿ, ಕಮ್ಮಿ ಆಗಬಾರ್ದ್ರಿ ಇದು. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನಾನು. ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಲಟ್ಟಿಸ್ಕೊತೀನಿ ನೋಡಿರಿ. ಸ್ವಲ್ಪ ದುಂಡಗೆ ಲಟ್ಟಿಸ್ಕೊಳ್ರಿ. ಲಟ್ಟಿಸ್ಕೊಂಡು ಅದು ಸಜ್ಜಕದ ಉಳ್ಳಿ ಇತ್ತಲ್ರಿ ಹೂರಣ, ಅದನ್ನ ಇದ್ರೊಳಗಿಟ್ಟು ಚಲೋ ತಂಗ ತುಂಬಿಬಿಡ್ರಿ. ಈ ರೀತಿ ಸಜ್ಜಕದ ಉಳ್ಳಿ ಇರ್ತೈತಲ್ರಿ, ಅದನ್ನ ಇದ್ರೊಳಗೆ ಚಲೋ ತಂಗ ತುಂಬ್ಕೊಳ್ರಿ.
ನೀವು ಹೋಳಿಗೆ ಎಲ್ಲ ಹೆಂಗೆ ತುಂಬ್ತೀರಲ್ರಿ, ಸೇಮ್ ಅದೇ ರೀತಿಯಾಗಿ ತುಂಬ್ಕೊಳ್ರಿ. ನಾನು ನಿಮ್ಗೆ ಹುರಕ್ಕಿ ಹೋಳಿಗೆ ಕೂಡ ಮಾಡಿ ಹಾಕೀನಿ ರೀ. ಎಷ್ಟೊಂದು ವೀಡಿಯೋಸ್ ಅದಾವೆ ನಾನು ನಮ್ಮದು ಹೂರ್ಣದ ಹೋಳಿಗೆ ಹಾಕೀನಿ, ಅದನ್ನು ಕೂಡ ನನ್ನ ವೀಡಿಯೋಸ್ದೊಳಗೆ ನೀವು ನೋಡ್ಕೋಬೋದು. ನಾನು ನಿಮ್ಗೆ ಹುರಕ್ಕಿ ಹೋಳಿಗಿದ್ದು ಲಿಂಕನ್ನು ನಂದು ಡಿಸ್ಕ್ರಿಪ್ಷನ್ ಬಾಕ್ಸ್ದೊಳಗೆ ಹಾಕಿರ್ತೀನಿ, ನೀವು ಓಪನ್ ಮಾಡಿ ನೋಡಿರಿ. ಹುರಕ್ಕಿ ಹೋಳಿಗೆ ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಇದೇ ರೀ ಇದೇ ಟೇಸ್ಟ ಬರ್ತಾವ್ರಿ ಹೆಚ್ಚು ಕಡಿಮೆ ಅದು ಕೂಡ. ಈಗ ನೋಡಿರಿ, ನಾನು ಇದನ್ನು ತೀರ ದಪ್ಪನೂ ಅಲ್ಲ ತೀರ ತೆಳಗನೂ ಅಲ್ಲ, ಅಷ್ಟು ಲಟ್ಟಿಸ್ಕೊಂಡ್ರೆ ಸಾಕ್ರಿ. ಆ ಪೂರಿ ಆಕಾರದೊಳಗೆ ಆ ಪೂರಿ ಅಷ್ಟು ಶೇಪ್ ಸಾಕು. ಇಷ್ಟು ದುಂಡಗೆ ಸ ಲಟ್ಟಿಸ್ಕೊಂಡ್ಬಿಟ್ರೆ ಸಾಕ್ರಿ. ಈ ರೀತಿಯಾಗಿ ಲಟ್ಟಿಸಿಟ್ಕೊಳ್ರಿ. ಒಂದು ಪ್ಲೇಟ್ ತೊಗೊಳ್ರಿ, ಪ್ಲೇಟ್ ಒಳಗೆ ಎಲ್ಲನೂ ಲಟ್ಟಿಸಿಟ್ಕೊಂಬಿಡ್ರಿ. ಇವೇನು ಒಟ್ಟು ಅಂಟ್ಕೊಳೋದಿಲ್ಲ ರೀ, ಏನೂ ಆಗೋದಿಲ್ಲ. ಯಾಕಂದ್ರೆ ಎಣ್ಣೆ ಹಚ್ಕೊಂಡಿರ್ತೀವಲ್ಲ, ಎಣ್ಣೆ ಹಚ್ಕೊಂಡು ತುಂಬ್ಕೊಂಡಿರ್ತೀವಿ, ಮತ್ತು ಎಣ್ಣೆ ಹಚ್ಕೊಂಡನ ಲಟ್ಟಿಸ್ಕೊಂಡಿರ್ತೀವಲ್ರಿ ನಾವು, ಇವು ಏನೂ ಆಗೋದಿಲ್ಲ, ಅಂಟ್ಕೊಳೋದಿಲ್ಲ. ಅಂದ್ರೆ ಒಬ್ಬರು ಲಟ್ಸೋರು ಒಬ್ಬರು ಕರಿಯೋರು ಇದ್ರೆ, ಇಬ್ರು ಇದ್ರೆ ನಾವು ಒಬ್ಬರು ಲಟ್ಸೋರು ಒಬ್ಬರು ಕರಿಯೋರು ಮಾಡ್ಬೋದು. ನಾನಿಲ್ಲಿ ಒಬ್ಬಾಕೆ ಮಾಡಕತ್ತೀನಿ, ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಇವು ಹೋಳ್ಗಿನೆಲ್ಲ ಈ ರೀತಿಯಾಗಿ ಒಬ್ಬರ ಮಾಡೋದಿದ್ರೆ ಹಿಂಗೆ ಲಟ್ಟಿಸಿಟ್ಕೊಂಬಿಡ್ರಿ. ಒಂದು ಪ್ಲೇಟ್ನಾಗ ಲಟ್ಟಿಸಿ ಹಾಕ್ಕೊಂಬಿಡ್ರಿ. ಭಾಳ ತೆಳ್ಳಗೆ ಮಾಡೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ದಪ್ಪನ ಇರಲಿ ನೋಡಿರಿ. ಈ ಈ ರೀತಿಯಾಗಿ ನಾನು ಅಷ್ಟು ಹೋಳ್ಗಿನೂ ಹಿಂಗೆ ಲಟ್ಟಿಸಿ ಹಾಕ್ಕೊಂಬಿಟ್ಟಿನಿ ನೋಡಿರಿ. ಇವು ಒಂಚೂರೂ ಅಂಟ್ಕೊಳೋದಿಲ್ಲ ರೀ. ನೋಡಿರಿ, ನಾವು ಎಷ್ಟೊತ್ತು ಬಿಟ್ರೂ ಇದು ಸ್ವಲ್ಪನೂ ಅಂಟ್ಕೊಳೋದಿಲ್ಲ ರೀ. ಈಗ ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಚಲೋ ತಂಗ ಕಾದಿರ್ಬೇಕು ರೀ. ಕಾದಿರುವಂಥ ಎಣ್ಣೆಗೆ ನಾವು ಹೋಳಿಗೆಗಳನ್ನು ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡನ ಕರೀರಿ ಇವನ್ನ. ಒಂದು ಸ್ವಲ್ಪ ಪ್ರೆಸ್ ಮಾಡಿರಿ. ಇಷ್ಟು ಬುರು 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 ಉಬ್ಬುತ್ತಾವ ಅಂತಂದೇಳಂದ್ರೆ ಮಸ್ತ್ ಉಬ್ಬುತ್ತಾವ ನೋಡಿರಿ. ನೀವೇನು ಸ್ವಲ್ಪ ಪ್ರೆಸ್ ಮಾಡೋದೇ ಬ್ಯಾಡ್ರಿ, ನೀವು ಎಣ್ಣೆ ಒಳಗೆ ಹಾಕಿದ ತಕ್ಷಣನೇ ಉಬ್ಬುತ್ತಾವ್ರಿ, ಅಷ್ಟು ಮಸ್ತ್ ಆಗ್ತಾವೆ ನೋಡಿರಿ. ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ ಇವು. ಕಲರ್ ಕೂಡ ನೋಡಿರಿ ಎಷ್ಟು ಚಂದ ಕಲರ್ ಬಂದವು, ನೋಡಿದ್ರನ ತಿನ್ಬೇಕು ಅನ್ಸುತ್ತೆ, ಅಷ್ಟು ಮಸ್ತ್ ಆಗ್ತಾವ್ರಿ ಇವು ಹೋಳ್ಗೆ ನೋಡಿರಿ. ಈ ರೀತಿಯಾಗಿ ಕರೆದಿಟ್ಕೊಳ್ರಿ. ಒಂದು ಟಿಶ್ಯೂ ಪೇಪರ್ ತೊಗೊಳ್ರಿ, ಒಂದು ಪೇ ಒಂದು ಪ್ಲೇಟ್ ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಇವನ್ನೆಲ್ಲ ಹೋಳ್ಗಿನ ಹಾಕೊಂಬಿಡ್ರಿ. ಯಾಕಂದ್ರೆ ಎಣ್ಣೆ ಇರ್ತೈತಲ್ಲ, ಅದು ಟಿಶ್ಯೂ ಪೇಪರ್ ಎಣ್ಣೆ ಹಿರ್ಕೊಂಬಿಡ್ತೈತಿ. ಒಂದು ಪ್ಲೇಟ್ನಾಗ ಈ ರೀತಿ ಹಾಕೊಂಡು ಇಟ್ಕೊಳ್ರಿ. ನೋಡಿರಿ, ನಿಮ್ಗೆ ಇನ್ನೊಂದು ಹೋಳ್ಗಿನೂ ಹೆಂಗೆ ಕರಿಯೋದು ಅಂತ ತೋರಿಸ್ಕೊಡ್ತೀನಿ. ಎಲ್ಲ ಚಲೋ ತಂಗ ಕರಿಬೇಕ್ರಿ, ಇದು ಒಳಗಡೆ ಎಲ್ಲ ನೀಟಾಗಿ ಕರ್ಕೊಳ್ರಿ, ಹಸಿ ಬಿಸಿ ಮಾಡ್ಕೊಬೇಡ್ರಿ. ಆಮೇಲೆ ಇದು ಕರಿಯೋದನ್ನು ಪ್ರೊಸೆಸ್ ಭಾಳ ತಾಗೋದಿಲ್ಲ ರೀ, ಯಾಕಂದ್ರೆ ಒಳಗಡೆ ಸಜ್ಜಕ ಅದು ಆಲ್ರೆಡಿ ಬೆಂದಿದ್ದೇ ಇರ್ತೈತಲ್ರಿ, ಜಾಸ್ತಿ ಹೊತ್ತು ಕರೆಸ್ಕೊಳೋದೂ ಇಲ್ರಿ. ಮೇಲೆ ಮೈದಾ ಹಿಟ್ಟಷ್ಟು ಕರೆದ್ರೆ ಸಾಕು ಇದಕ್ಕೆ. ನೋಡಿರಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಕರೆದಿಟ್ಕೊಂಬಿಡ್ರಿ. ನೋಡಿರಿ, ಇಷ್ಟು ಬುರು ಬುರು ಎಲ್ಲ ಪ್ರತಿಯೊಂದು ಹೋಳ್ಗಿನೂ ಉಬ್ಬ್ಯಾವ್ರಿ, ಒಂದು ಹೋಳ್ಗೆ ಉಬ್ಬಿಲ್ಲ ಅನ್ನೋಂಗಿಲ್ಲ ನೋಡ್ರಿ, ಅಷ್ಟು ಹೋಳ್ಗಿನೂ ಉಬ್ಬ್ಯಾವ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ.
ನೋಡಿರಿ, ಈ ರೀತಿಯಾಗಿ ಎಷ್ಟು ಚಲೋ ಉಬ್ಬ್ಯಾವ ನೋಡ್ರಿ. ಸ್ವಲ್ಪ ಹುರಕ್ಕಿ ಹೋಳ್ಗೆ ಮಾಡೋದು ಪ್ರೊಸೆಸ್ ಭಾಳ ಅನಿಸ್ತೈತ್ರಿ. ಇದು ಭಾಳ ಅಂದ್ರೆ ಭಾಳ ಸರಳ ರೀ. ರವೆ ಹುರಿಯೋದೈತಿ, ಹಿಟ್ಟು ನಾದೋದೈತಿ, ಬಡ ಬಡ ಹೋಳ್ಗಿನ ಕರಿಯೋದೈತ್ರಿ. ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತಾವ್ರಿ ಮಾಡೋದಕ್ಕೆ, ತಿನ್ನೋದು ಕೂಡ ಭಾಳ ಅಂದ್ರೆ ಭಾಳ ರುಚಿ ಅನಿಸ್ತಾವ್ರಿ. ನೀವು ಬಿಸಿ ಇದ್ದಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರಿ ಅಂದ್ರೆ ಎಷ್ಟು ರುಚಿ ಅಂದ್ರೆ ಅಷ್ಟು ರುಚಿ ಅನಿಸ್ತಾವ್ರಿ. ಮತ್ತು ಆರಿದ ಮೇಲೆನೂ ನೀವು ಒಂದು ಎಂಟು ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು ನೋಡ್ರಿ. ಇವನ್ನ ಏನೂ ಸ್ವಲ್ಪನೂ ಟೇಸ್ಟ್ ಚೇಂಜ್ ಆಗೋದಿಲ್ಲ ರೀ. ಬಿಸಿ ಇದ್ದಾಗಂತೂ ಭಾಳನ ಚಲೋ ಇರ್ತಾವೆ ನೋಡ್ರಿ. ಒಳಗಡೆ ಎಲ್ಲ ಎಷ್ಟು ಚಲೋ ತಂಗ ಕರ್ದೈತೆ ನೋಡ್ರಿ ಹೋಳ್ಗೆ. ಈ ರೀತಿಯಾಗಿ ಕರೆದಿಟ್ಕೊಂಬಿಡ್ರಿ. ಮತ್ತು ಇದನ್ನು ತುಪ್ಪ ಹಚ್ಕೊಂಡನ ತಿನ್ಬೇಕು. ತುಪ್ಪದ ಜೊತೆಗಿನ ಇದನ್ನು ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತವೆ. ನೋಡಿದ್ರಲ್ಲ ನಮ್ಮದು ಸಜ್ಜಕದ ಹೋಳ್ಗೆ ಕರೆದದ್ದು ಹೆಂಗೆ ಮಾಡೋದು ಅಂತೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.